Sting camera ಕಣ್ಣಿಗೆ ಲಂಚ ಪಡೆಯುವಾಗ ಸೆರೆಯಾದ ಭ್ರಷ್ಟ ಅಧಿಕಾರಿ. ಎಲ್ಸಿಯಲ್ಲಿ ಜಾತಿ ಲೋಪವಿದೆ, ಸರಿ ಮಾಡಿಕೊಡಕ್ಕೆ ಮೂರು ಸಾವಿರ ಹಣ ಬೇಡಿಕೆ. ವಿಡಿಯೋ ನಮ್ಮ ವಾಹಿನಿಗೆ ಲಭ್ಯವಾಗಿದೆ. ಚಿಕ್ಕೋಡಿ ಡಿಡಿಪಿಐ ಕಚೇರಿಯಲ್ಲಿ ಭ್ರಷ್ಟ ಅಧಿಕಾರಿ ಗೆಜೆಟೆಡ್ ಅಸಿಸ್ಟೆಂಟ್ ಟಿ ಮಂಜುನಾಥ್ ಲಂಚ ಪಡೆಯುತ್ತಿರುವುದು. ಚಿಕ್ಕೋಡಿ ಡಿಡಿಪಿಐ ಅಧಿಕಾರಿಗೆ ತಿಳಿಸಲು ಹೋದರೆ ಅಧಿಕಾರಿಯೇ ಬ್ಲ್ಯಾಕ್ ಮೇಲ್ ಕೇಸ್ ಹಾಕ್ತೇನೆ ಅಂತ ಪಾಲಕರ ಮೇಲೆ ಗುಂಡಾವರ್ತನೆ. ಡಿಡಿಪಿಐ ಅಧಿಕಾರಿ ತನ್ನ ಎಲ್ಲ ಸ್ಟಾಫ್ ಕರೆಸಿ ಪಾಲಕರ ವಿಡಿಯೋ ಮಾಡಿಕೊಂಡು ಹೆದರಿಸುವ ಕೆಲಸ ಮಾಡಿದ ವಿಡಿಯೋ ಡಿಲೀಟ್ ಮಾಡುವಂತೆ ಒತ್ತಾಯ ಮಾಡಿದ್ದಾರೆ. ಡಿಡಿಪಿಐ ಕಚೇರಿಯಲ್ಲಿ ಭಾರೀ ಭ್ರಷ್ಟಾಚಾರ. ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ ಡಿಡಿಪಿಐ ಕಚೇರಿಯಲ್ಲಿ ಒಂದು ಸಹಿಗೆ ಮೂರು ಸಾವಿರ ಹಣ ಲಂಚ ಕೊಡಬೇಕು. ಕಂತ್ರಾಕಿತ ಸಹಾಯಕ ಅಂದ್ರೆ ಗೆಸ್ಟೆಡ್ ಅಸಿಸ್ಟೆಂಟ್ ಅಧಿಕಾರಿ ಟಿ ಮಂಜುನಾಥ ಶಾಲಾ ದಾಖಲಾತಿಯಲ್ಲಿ ಸರಿಯಾಗಿ ಜಾತಿ ನೋಂದಣಿ ಆಗಿರುವುದಿಲ್ಲ. ಅದನ್ನು ಜಾತಿ ಸರಿ ಮಾಡಿ ತಿದ್ದುಪಡಿಗೆ ಮಾಡಿಕೊಡೋದಕ್ಕೆ ಒಂದು ಸಹಿ ಮಾಡೋಕ್ಕೆ ಮೂರು ಸಾವಿರ ಲಂಚ ಕೊಡಬೇಕು ನೇರವಾಗಿ ಕೇಳುತ್ತಾನೆ ಈ ಆಸಾಮಿ. ಡಿಡಿಪಿಐ ಅಧಿಕಾರಿಯ ಗಮನಕ್ಕೆ ತರೋದಕ್ಕೆ ಹೋದರೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟುಕೊಂಡ ನೋಡಿದ ಅಂತ ಹಾಗಾಗಿದೆ. ಲಂಚ ಪಡೆಯುವ ವಿಷಯ ಡಿಡಿಪಿಐ ಅಧಿಕಾರಿಗೆ ತಿಳಿಸಲು ಹೋದರೆ ಬ್ಲ್ಯಾಕ್ ಮೇಲ್ ಕೇಸ್ ಹಾಕ್ತೇನಿ ಎಗರು ದನಿಯಿಂದ ಹೇಳುತ್ತಾನೆ. ಕಚೇರಿಯಲ್ಲಿ ವಿಡಿಯೋ ಮಾಡುವಂತಿಲ್ಲ, ಡಿಸಿ ಆರ್ಡರ್ ಇದೆಯಂತೆ. ಕಂತೆ ಪುರಾಣ ಎಗರು ದನಿಯಲ್ಲಿ ಪಾಠ ಮಾಡುತ್ತಾನೆ. ಲಂಚ ಪಡೆಯೋ ಮಾಹಿತಿ ಹೇಳಕ್ಕೆ ಹೋದರೆ ತಮ್ಮ ಸಿಬ್ಬಂದಿ ಕರೆಸಿ ವಿಡಿಯೋ ಮಾಡಿಕೊಂಡು ಪೊಲೀಸ್ ಕರೆಸಿ ಬ್ಲ್ಯಾಕ್ ಮೇಲ್ ಕೇಸ್ನಲ್ಲಿ ಒಳಗೆ ಹಾಕುತ್ತೇನೆ ಅಂತ ಗುಂಡಾವರ್ತನೆ ಮಾಡಿದ ಡಿಡಿಪಿಐ ಅಧಿಕಾರಿ.
ನೋಡಿ ಸರ್, ಕಡಿಮೆ ಮಾಡಿರಿ ಸರ್.
ಅವ್ರಿಗೆ ಒಂದು, ಅಲ್ಲಿ ಒಂದು, ಒಂದು
ಒಂದು ಎರಡು ಕೊಡ್ತೀನಿ ಸರ್.
ಎರಡೂವರೆ ಮಾಡಿ.
ಇಲ್ಲ ತಗೋರಿ ಸರ್, ಇದನ್ನು ಇವತ್ತು.
ಇಲ್ಲ, ನಾವು ಕಡಿಮೆ ಮಾಡಬೇಕು.
ಇಲ್ಲ ಸರ್, ಅಷ್ಟೇ ಒಂದು ಎರಡು ಕೊಡ್ತೀನಿ ತಗೋರಿ ಸರ್. ರೆಡಿ ಇವತ್ತು ಇವತ್ತು ಒಟ್ಟು ಫೈನಲ್ ಮಾಡಿ ಕೊಡಿರಿ ಸರ್. ಅಂದ್ರೆ ಈಗ ಟೆಂತ್ ಎಕ್ಸಾಮ್ ಮುಗೀತು ರೀ ಸರ. ಮತ್ತು ಅದು ಎಲ್ ಸಿ ಮತ್ತು ಅದ್ರೊಳಗೆ ಮತ್ತೆ ಉಪ್ಪರ್ ಅಂತ ಬರ್ತದೆ ಸರ್.
ಈಗ ಐತಾ ಟೇಬಲ್ ಮೇಲೆ? ಈಗ ಐತಾ ಟೇಬಲ್ ಮೇಲೆ?
ಎಷ್ಟು ಸರ್? ಹಾಂ ರೀ, ಇಲ್ಲಿ ಐತ್ರಿ ಸರ್ ಇಲ್ಲಿ.
ಯಾರು ಕೇಸ್ ಈಗ ಹೋದ್ರಲ್ಲ ಅವರ?
ಹಾಂ ರೀ ಸರ್.
ಏ ಪಾಂಡ್ರೆ, ಫೈಲಿ ಇದೊಂದು ಯಾವುದೋ ಫೈಲ್ ಐತೆ ನೋಡ ಓಕೆ ಟೇಬಲ್ ಮೇಲೆ ತೋರಿಸ್ರಿ ಅದು ಯಾರು ಹೆಸರು.
ಹಾಂ ರೀ ಸರ್. ಹಾಂ ರೀ.
ಅದೇ ನೀವು ಈಗ ಮಾಡಿದ ಸಿದ್ದಪ್ಪ, ಮಂಜುನಾಥ್ ಸಿದ್ದಪ್ಪ.
ಹಾಂ ರೀ. ಎಸ್, ಇದು ಮುತ್ತು.
CHiKKODI ಡಿ ಡಿ ಪಿ ಐ ಆಫೀಸ್ನಲ್ಲಿ ಹಣ ಕೊಟ್ರೆ ಮಾತ್ರ ಕೆಲಸ ಅನ್ನುವ ಪರಿಸ್ಥಿತಿಗೆ ಬಂದು ನಿಂತಿದೆ. ಸ್ವತಃ ನಮ್ಮ ಸಹೋದರರ ಮಕ್ಕಳಾದ ಮುತ್ತು ಪಾಟೀಲ್ ಹಾಗೂ ಮಂಜುನಾಥ್ ಪಾಟೀಲ್ ಇವರ ಡಾಕ್ಯುಮೆಂಟ್ಸ್ ಅನ್ನ ತಿದ್ದುಪಡಿಗೆ ಹೋದಾಗ ಟಿ ಮಂಜುನಾಥ್ ಅನ್ನುವಂತಹ ಗೆಜೆಟೆಡ್ ಅಸಿಸ್ಟೆಂಟ್ ಅಧಿಕಾರಿಗಳು ಮೂರು ಸಾವಿರ ರೂಪಾಯಿಗೆ ಬೇಡಿಕೆಯನ್ನ ಇಡ್ತಾರೆ. ಒಂದು ಫೈಲ್ಗೆ ಮೂರು ಸಾವಿರದಂತೆ, ಅಂದ್ರೆ ಒಟ್ಟು ಆರು ಸಾವಿರ ರೂಪಾಯಿಯನ್ನ ಬೇಡಿಕೆ ಇಡ್ತಾರೆ. ನಮಗಷ್ಟು ಆಗೋದಿಲ್ಲ ಅಂದ್ಮೇಲೆ ಒಂದು ಫೈಲ್ಗೆ ಎರಡೂವರೆ ಸಾವಿರ ಆದ್ರೂ ಕೊಡ್ಲೇಬೇಕು ಅಂತೇಳಿ ಹಠವನ್ನ ಹಿಡಿತಾರೆ. ಇವರು ಸಾರ್ವಜನಿಕರ ಅಧಿಕಾರಿ ಅನ್ನೋದನ್ನ ಮರ್ತಿದ್ದಾರೆ. ಇವರಿಗೆ ಸಂಬಳದ ಜೊತೆಗೆ ಗಿಂಬಳ ಬೇರೆ. ಇಂತಹ ಭ್ರಷ್ಟ ಅಧಿಕಾರಿಗಳು ಅಧಿಕಾರದಲ್ಲಿ ಇರಬಾರ್ದು. ಮೇಲಾಧಿಕಾರಿಗೆ ನಾನು ವಿನಂತಿ ಮಾಡೋದೇನೆಂದ್ರೆ, ಇಂತಹ ಭ್ರಷ್ಟ ಅಧಿಕಾರಿಗಳನ್ನ ತಕ್ಷಣವೇ ಅಮಾನತುಗೊಳಿಸಬೇಕು. ಈ ವಿಷಯದ ಕುರಿತು CHiKKODI ಡಿ ಡಿ ಪಿ ಐ ಅವರ ಬಳಿಗೆ ಹೋದಾಗ ಡಿ ಡಿ ಪಿ ಐ ಅವರು ಸೌಜನ್ಯಕ್ಕೆ ನಮ್ಮ ಮಾತನ್ನು ಸಹಿತ ಆಲಿಸದೆ ಸ್ವತಃ ನಮ್ಮ ಮೇಲೆ ಎಗರಾಡ್ಲಿಕ್ಕೆ ಬರ್ತಾರೆ. ವಿಡಿಯೋ ಯಾರು ಮಾಡೋದಕ್ಕೆ ಹೇಳಿದ್ದಾರೆ, ವಿಡಿಯೋವನ್ನ ಡಿಲೀಟ್ ಮಾಡಿ ಅಂತೇಳಿ ಒತ್ತಾಯಪೂರ್ವಕವಾಗಿ ನಮ್ಮಲ್ಲಿರುವಂತಹ ವಿಡಿಯೋಗಳನ್ನ ಡಿಲೀಟ್ ಮಾಡಿಸ್ತಾರೆ. ನಿಮ್ಮ ಮೇಲೆ ಕೇಸ್ ಮಾಡ್ತೀನಿ, ಪೊಲೀಸನ್ ಕರೆಸ್ತೀನಿ ಅಂತೇಳಿ ಗುಂಡಾವರ್ತನೆಯನ್ನ ತೋರಿರ್ತಾರೆ. ಇಂತಹ ಅಧಿಕಾರಿಗಳು ಡಿ ಡಿ ಪಿ ಐ ಮತ್ತು ಟಿ ಮಂಜುನಾಥ್ ಇವರನ್ನ ತಕ್ಷಣವೇ ಅಮಾನತುಗೊಳಿಸಬೇಕು.